ಇವೆಲ್ಲ ಬಿಟ್ರೆ ಬೇರೆ ಯಾರು
ಬೈಟ್ ಕೊಡೋರು ಅವ್ರೆ.
ಎಂಥವ್ರು ಹೈಲೈಟ್ ಆಗ್ಬೇಕನ್ನೋ.
ಶ್ರೀ ಗುರು ಪೌರ್ಣಿಮೆ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ಲಗ್ಗೆರೆ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಅನೇಕ ವರ್ಷಗಳಿಂದ, ಸುಮಾರು ಒಂದು ಹದಿನೈದು ವರ್ಷಗಳಿಂದ ಈ ಒಂದು ದೇವರ ಸೇವೆಯನ್ನು ನಿರಂತರವಾಗಿ ನಡೀತಾ ಇದೆ. ಅದು ಅದೇ ರೀತಿ ನಡ್ಕೊಂಡು ಬರ್ತಾ ಇದೆ. ಹಿಂದೆ ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀ ರಾಮ್ ಪ್ರಸಾದ್ ಗುರೂಜಿರವರು ಉಪಸ್ಥಿತರಿದ್ದರು. ಆದರೆ ಇವತ್ತು ಅವರು ಈ ಒಂದು ಗುರುಪೂಜೆಯಲ್ಲಿ ಅವರಿಲ್ಲ. ಆದರೆ ಅವರ ಆಶೀರ್ವಾದ, ಅವರ ಹಾರೈಕೆ ಸದಾ ಎಲ್ಲ ಭಕ್ತಾದಿಗಳ ಮೇಲಿದೆ. ಅದೇ ರೀತಿ ಇವತ್ತು ಏನು ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಇವತ್ತು ಗುರು ಪೌರ್ಣಮಿಯ ಪ್ರಯುಕ್ತ ಅನೇಕ ಪೂಜೆಗಳು ಬೆಳಗ್ಗೆಯಿಂದ, ಪೂಜಾ ಕೈಂಕರ್ಯಗಳು ಬೆಳಗ್ಗೆಯಿಂದ ನಡೀತಾ ಇದೆ. ಬಹಳ ಭಕ್ತಾದಿಗಳು ಕೂಡ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಒಂದು ದೇವರ ದರ್ಶನವನ್ನು ಮಾಡಿ ಅವರು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಬೆಳಗ್ಗೆಯಿಂದ ಕೂಡ ಪ್ರತಿ ವರ್ಷ ಇಲ್ಲಿ ಅನೇಕ ಒಂದು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಬಂದು ಇಲ್ಲಿ ದೇವರ ದರ್ಶನವನ್ನು ಮಾಡಿ ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ನಾವು ಕೂಡ ಈ ಸಾಯಿ ರಾಮ್ ಪ್ರಸಾದ್ ಗುರೂಜಿರವರ ಒಂದು ಸಮ್ಮುಖದಲ್ಲಿ ಅವ್ರ ಜೊತೆಗೂಡಿ ಹದಿನೈದು ವರ್ಷಗಳಿಂದ ಇಲ್ಲಿ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಮುಖಾಂತರ ನಮ್ಮ ಲಗ್ಗೆರೆಯ ಎಲ್ಲ ಮಹಾಜನತೆಗೆ ಈ ಒಂದು ಗುರು ಪೌರ್ಣಮಿಯ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ, ಇವತ್ತೇನು ಗುರು ಪೌರ್ಣಮಿ ಇದೆ, ಒಂದು ಗುರುಗಳ ಒಂದು ಆರಾಧನೆಯನ್ನು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಯಾರು ತಮಗೆ ಒಂದು ಅಕ್ಷರಂ ಕಲಿಸಿದ ತಮ್ಮ ಗುರು ಅಂತ ಏನು ಹೇಳ್ತಾರೆ, ಅಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಅಂತಹ ಗುರುಗಳ ಒಂದು ಆರಾಧನೆಯನ್ನು ಮಾಡಿ ಆ ಆ ರೀತಿ ಅವರಿಗೆ ಒಂದು ನಾವು ಒಂದು ಅರ್ಪಣೆಯನ್ನು ಮಾಡಬೇಕು ಅಂತ ಎಲ್ಲ ರೀತಿಯಲ್ಲೂ ತೊಡಗಿ ಇವತ್ತು ನಾನು ಕೇಳ್ಕೊಳ್ಳೋದಿಷ್ಟೇ. ಇವತ್ತು ಅನೇಕ ರೀತಿಯಾದ ಈ ಒಂದು ಕರೋನಾ ಇರ್ಬೋದು, ಎಲ್ಲ ಬಂದೋಯ್ತು. ಆದರೆ ಇವತ್ತು ಆ ದೇವರು ಎಲ್ಲ ರೀತಿಯ ಸುಭಿಕ್ಷವಾಗಿ ಜನರನ್ನು ಇಟ್ಟಿದ್ದಾನೆ. ಮುಂದೆ ಕೂಡ ಅದೇ ರೀತಿ ಇಡಲಿ, ಯಾವುದೇ ರೀತಿಯ ತೊಂದರೆಗಳು ಮುಂದೆ ಬರಬಾರ್ದು ಜನಕ್ಕೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಈ ಮುಖಾಂತರ ಈ ಗುರುಪೌರ್ಣಮಿಯ ದಿನ ಅನೇಕ ಈ ಅಲ್ಲಿ ಆಚೆ ಕಡೆ ಅನ್ನದಾನ ಇದೆಲ್ಲ ನಿರಂತರವಾಗಿ ನಡೀತಾ ಇರ್ತದೆ ಪ್ರತಿದಿನ. ಈ ದಿನ ಎಲ್ಲರೂ ಕೂಡ ಪ್ರಸಾದವನ್ನು ಸ್ವೀಕರಿಸಿ ಆ ಎಲ್ಲರೂ ಕೂಡ ಹೋಗಬೇಕು. ದೇವರಿಗೆ ಭಕ್ತಾದಿಗಳೆಲ್ಲರೂ ಕೂಡ ಕೃಪರ ಕೃಪ.
ಅಲ್ಲ, ಇದೊಂದು ಸಾಮಾಜಿಕ ಆರ್ಥಿಕ ಕಳಕಳಿ ಇರುವಂಥ ಒಂದು ಜಾಗ. ಯಾಕೆಂದರೆ ಈ ದೇವಸ್ಥಾನದಿಂದ ಗುರುಪೂರ್ಣಿಮೆ ಸೆಲೆಬ್ರೇಷನ್ ಒಂದಿನ ಮಾತ್ರ ಅಲ್ಲ. ಈ ಗುರುಪೂರ್ಣಿಮೆ ಸೆಲೆ ಸೆಲೆಬ್ರೇಷನ್ ನಾವು ಏನಕ್ಕೆ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ಒಂದು ಗುರು ಶಿಷ್ಯರ ಒಂದು ಸಂಪ್ರದಾಯ ಸಂಪ್ರದಾಯವನ್ನು ಮುಂದುವರ್ಸೋಕ್ಕೆ. ಸೊ ಸಾಯಿಬಾಬಾ ಬಂದು ನಾನು ಗುರುಗಳು ಅಂತ ನಾವು ಭಾವಿಸ್ತೀವಿ.
ಇದು ಮಾಡ್ತೀವಿ. ಸೊ ಈ ವೇದವ್ಯಾಸ ಕಾಲ ಕಾಲದಿಂದ ಬಂದಿರೋ ಇದು ಒಂದು ಟ್ರೆಡಿಷನ್, ಪರಂಪರೆ ನಾವು ಮುಂದುವರಿಸ್ತಾ ಇದ್ದೀವಿ. ಅದಕ್ಕೆ ಇಲ್ಲಿರೋ ಆ, ಲಗ್ಗೆರೆ ಜನತೆ ಯಾರೇ ಆಗಿರಲಿ, ಎಲ್ಲರೂ ಕೈಗೂಡಿ ನಾವು ನಡೆಸ್ತಾ ಇದ್ದೀವಿ. ನಾವು ನಾವು ಸಂಸ್ಥೆ ಅಂದರೆ ಇದೆಲ್ಲ ಸ್- ಜನ ಸೇರಿ ನಾವು ನಡೆಸ್ತಾ ಇರೋದು. ಎಲ್ಲ ಹಿರಿಯರು ಬಂದಿರೋರಿಗೆಲ್ಲ ನಮ್ಮದು ಏನು ಕೃತಜ್ಞ ಕೃತಜ್ಞತೆಗಳು. ಎಷ್ಟು ಹೇಳಿದ್ರು ಸಾಕಾಗಲ್ಲ. ಆ, ಮತ್ತೆ ಈ ಈ ಸಂಸ್ಥೆನ ನಾವು ಮೇನ್ ಮೇನ್ ಏನು ಇಶ್ಯೂ ಅಡ್ರೆಸ್ ಮಾಡ್ತಾ ಇದ್ದೀವಿ ಅಂದರೆ, ಶಾಲೆ. ಅದು ನಮಗೆ ಮುಖ್ಯವಾಗಿ ಹಿಯರಿಂಗ್ ಇಂಪೇರ್ಡ್, ಯಾರು ಕಿವಿ ಕೇಳಿಸಲ್ಲ, ಮಾತಾಡೋಕ್ಕಾಗಲ್ಲ ಅಂಥವ್ರಿಗೆ. ಆಮೇಲೆ ಅಂಗವಿಕಲರು, ಈಗ ಅಂಗವಿ ಡಿಫ್ರೆಂಟ್ಲಿ ಏಬಲ್ಡ್ ಅಂತೀವಿ ನಾವು, ದಿವ್ಯಾಂಗ್ಸ್ ಅಂತೀವಿ. ಮತ್ತು ನಾವು ಎಂಪ್ಲಾಯ್ಮೆಂಟ್ ಸೆಕ್ಟರ್, ಈಗ ನಾವು ಒಂದು course three months certificate program ನಡೆಸ್ತಾ ಇದ್ದೀವಿ. ಹತ್ತನೇ ಕ್ಲಾಸ್ ಮುಗಿಸಿರೋರಿಗೆ ತುಂಬ ಜನರಿಗೆ ಕೆಲಸ ಸಿಗಲ್ಲ. ಅಂಥವ್ರಿಗೆ ಬಂದು ಜಿರಾಟಿಕಲ್ಲಿ ತ್ರೀ ಮಂತ್ ಕೋರ್ಸ್ ಭಾರತ್ ಸರ್ಕಾರ ಜೊತೆ ಸೇರ್ಕೊಂಡು ನಾವು ನಡೆಸ್ತಾ ಇದ್ದೀವಿ. ಸೊ ಎಜುಕೇಷನ್ನು, ಹೆಲ್ತು, ಎಂಪ್ಲಾಯ್ಮೆಂಟು ನಮ್ಮದು ಒಂದು ಧ್ಯೇಯ. ಈ ಸಂಸ್ಥೆಯಿಂದ, ಈ ಈ ದೇವಸ್ಥಾನದಿಂದ, ಈ ನಗರ ಜನತೆಯಿಂದ ನಮಗೆ ಈ ಸಹಾಯ ಸಿಗ್ತದೆ, ನಾವು ಮಾಡ್ತಾ ಇದ್ದೀವಿ.